ಎಲ್ಲ ಒಂದ್ ಕಡೆ ಶುರು ಮಾಡಕ್ ಬಿಟ್ರೆ.
ಇದೆಲ್ಲ ಬರೀ ಟೀಸರ್ ಅಷ್ಟೇ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾಯ್ ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಮಣ್ ಮಾತಾಡ್ತಾ ಇದ್ದೀನಿ.
ಸರ್, ಒಂದು ನಿಮಿಷ.
ಓಕೆ, ಇವತ್ತು ನಮ್ಮ ಜೊತೆ Congratulations Brother ಅಂತ ಒಂದು ಸಿನಿಮಾ ತಂಡ ಇದೆ. ಬನ್ನಿ ಮಾತಾಡ್ಸ್ತಾ ಹೋಗೋಣ. ನಾಯಕ ನಟರು ಮತ್ತು ನಾಯಕ ನಟಿಯರು ಇದ್ದಾರೆ ಇದರಲ್ಲಿ. ಹಾಯ್ ಸರ್ ನಮಸ್ತೆ. ಹಾಯ್ ಮೇಡಮ್ ನಮಸ್ತೆ. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ ಎಲ್ಲರೂ?
ನಮಸ್ತೆ ನಮಸ್ತೆ. ಚೆನ್ನಾಗಿ, ನೀವು?
ಸೂಪರ್.
ಚೆನ್ನಾಗಿದ್ದೀರಾ ನೀವು? ನಾನು ಚೆನ್ನಾಗಿದ್ದೀನಿ. ಏನಂದ್ರೆ ಇವಾಗ ನೈಂಟೀಸ್ ಕಿಡ್ಸ್ ಎಲ್ಲ, ಅಂದ್ರೆ ನಾನೇ last batch nineteen ninety nine, almost ಎಲ್ಲ ಟ್ವೆಂಟಿ ಸಿಕ್ಸ್ ಮೇಲೆ ಮದುವೆ ಏಜಲ್ಲಿ ಇದ್ದಾರೆ. ಅಂದ್ರೆ ಹೆಣ್ಣು ಸಿಗ್ತಾ ಇಲ್ಲ ಇರೋ ಕಾಲ. ಆ ಟೈಮಲ್ಲಿ ಇಬ್ಬಿಬ್ರು ಹೆಣ್ಣು ಆ, ಸಿಕ್ಕಿರೋದು ನಿಮಗೆ ಈ ಸಿನಿಮಾದಲ್ಲಿ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ಸರ್, ತುಂಬ ಖುಷಿ ಇದೆ.
ಹಾ ಹ್ಮ್
ಇವಾಗ ನನ್ನ ಫ್ರೆಂಡ್ಸೇ ಸುಮಾರು ಜನ ಇದ್ದಾರೆ, ಪಾಪ ಮದುವೆ ಏಜಿಗೆ ಬಂದು ಹೆಣ್ಣು ಹುಡ್ಕೊಂಡು ಇನ್ನೂ ಹೆಣ್ಣು ಸಿಗ್ದಲೇ ಒದ್ದಾಡ್ತಾ ಇದ್ದಾರೆ.
ಹ್ಮ್
ಅವ್ರುಗಳೇ ಹೇಳ್ತಾರೆ, ಈ ಟೈಮಲ್ಲಿ ಇಬ್ಬಿಬ್ರು ಇಟ್ಕೊಂಡು ನೀನು ಪಿಕ್ಚರ್ ಮಾಡ್ತಾ ಇದೀಯಾ ಅನ್ನೋ ಥರ.
ಸೊ ನಿಮ್ಗೆ ಮದುವೆ ಇದೆಯಾ?
ಇಲ್ಲ, ಸಿಂಗಲ್.
ನಿಮ್ಗೂ ಸಿಕ್ಕಿಲ್ಲ ಇನ್ನು ಸಿನಿಮಾದಲ್ಲಿ?
ಅಲ್ಲ, ನಾನು ಇನ್ನೂ ಹುಡ್ಕಕ್ಕೆ ಟ್ರೈ ಮಾಡಿಲ್ಲ ಸರ್.
ಹೌದಾ? ಓಕೆ ಸರ್, ಟ್ರೈ ಮಾಡಿ, ಸಿಗ್ಲಿ, ಬೇಗ ಹೋಗ್ಲಿ. ಮೇಡಮ್ ನೀವ್ ಹೇಳಿ, ಇದು ಟೈಟಲ್ ಫುಲ್ ಕ್ಯಾಚಿ ಟೈಟಲ್ ಇದೆ, Congratulations Brother ಅಂತ. ಗಣೇಶ್ ಸರ್ದು ಇದು ಒಂದು ಇದಿದೆ ಡೈಲಾಗ್ ಆಕ್ಚುಲಿ. ಈ ಟೈಟಲ್ ಕೇಳಿದಾಗ ನಿಮ್ಗೆ ಏನ್ ಅನ್ಸ್ತು ಫಸ್ಟ್?
ತುಂಬಾ ಖುಷಿ ಅನ್ಸ್ತು. ಅಂದ್ರೆ ಲೈಕ್ ಫಸ್ಟ್ ಟೈಮ್ ನರೇಟ್ ಮಾಡಿದಾಗ, ನರೇಟ್ ಮಾಡಿದ ಮೇಲೆ Congratulations Brother ಅಂತ ಆ, ಇದೇ ಟೈಟಲ್ ಅಂತ ಹೇಳಿದ್ರು.
ಹ್ಮ್
ಸೊ ಅವಾಗ ನಂಗೆ ಗೊತ್ತಿತ್ತು ಫುಲ್ ಕಾಮಿಡಿ ಎಂಟರ್ಟೈನರ್ ಅಂತ.
ಹ್ಮ್ ಹ್ಮ್
ಅಂಡ್ ಫಿಲ್ಮ್ಗೆ ತುಂಬಾ ಆಪ್ಟ್ ಆಗಿದೆ, ಪಕ್ಕಾ ಆಪ್ಟ್ ಆಗಿದೆ.
ಮ್ಯಾಮ್ ನೀವ್ ಹೇಳಿ, ಕತೆ ಕೇಳಿದಾಗ ಹೇಗೆ ಅನಿಸ್ತು ನಿಮ್ಗೆ?
ತುಂಬಾ ಎಂಜಾಯ್ ಮಾಡ್ಕೊಂಡ್ ಕತೆ ಕೇಳಿದೆ ಸರ್.
ಹ್ಮ್
ತುಂಬಾ ಫನ್ ಆಗಿತ್ತು, ಎಲ್ಲ ಎಮೋಷನ್ಸ್ ಇತ್ತು. ಅಂದ್ರೆ ಕೇಳ್ದಾಗೆ ಅಷ್ಟು ಎಂಜಾಯ್ ಮಾಡಿದೀನಿ. ಸೊ ಶೂಟ್ ಮಾಡ್ದಾಗ ಇನ್ನೂ ಎಂಜಾಯ್ ಮಾಡ್ತೀನಿ ಅನ್ಕೊಂಡಿದ್ದೆ ಅಂಡ್ ಎಂಜಾಯ್ ಮಾಡಿದೀವಿ, ಅಷ್ಟೇ ಎಂಜಾಯ್ ಮಾಡಿದ್ವಿ.
ಶೂಟ್ ಮಾಡಿದಾಗ ಎಂಜಾಯ್ ಮಾಡಿದ್ದಾರೆ.
ಹಾ ಹೌದು, ಖಂಡಿತ.
ಸೊ ಈ ಯೂಶಲ್ ಆಗಿ ಈ ರೊಮ್ಯಾಂಟಿಕ್ ಸೀನ್ ಇರ್ತದಲ್ಲ, ಅದು ತುಂಬಾ ಕಷ್ಟ ಅಂತಾರೆ ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟೊಂದ್ ಜನ. ಅಂದ್ರೆ ನೀವು ಓಪನಿಂಗ್ ಟ್ರೈಲರ್ ಆ ಕಡೆ ಒಬ್ರು ಈ ಕಡೆ ಒಬ್ರು, ಯಾರಿಗ್ ಬರುತ್ತೆ ಈ ಅದೃಷ್ಟ? ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಅದು ಕಷ್ಟ ಆಯ್ತಾ ಇಷ್ಟ ಆಯ್ತಾ, ಹೆಂಗ್ ಮಾಡಿದ್ರಿ ಹೇಳಿ
ಸರ್.
ಹೇಳಿ.
ಅದು
ಈಗ್ಲೂ ಆ ಕಡೆ ಈ ಕಡೆನೆ ಕೂತವ್ರೆ, ಹೇಳಿ ನೀವು ಫಸ್ಟ್.
ಅಲ್ಲ, ಅದು ಸ್ಕ್ರಿಪ್ಟ್ ಬರಿಬೇಕಾದ್ರೆ ಮಜಾ ಇತ್ತು.
ಹಾ ಹ್ಮ್
ಓ, ಇದು ಎಕ್ಸ್ಟ್ರಾಡಿನರಿ ಸೀನು, ಹಿಂಗೆ ಹಂಗೆ ಅಂತ ಅನ್ಕೊಂಡು.
ಬಟ್ ಶೂಟ್ ಮಾಡ್ಬೇಕಾದ್ರೆ ನಿಮ್
ಶೂಟ್ ಮಾಡ್ಬೇಕಾದ್ರೆ ಅದು ಎಂಥವನ್ಗಾದ್ರೂ ಭಯ ಬಂದೇ ಬರುತ್ತೆ ಸರ್.
ಹಾ
ಇವಾಗ ಒಬ್ಳು ಹುಡುಗಿ ಹಿಂಗ್ ಹತ್ರ ಬಂದ್ರೇನೆ ಒಂಚೂರು ಇಲ್ಲಿ ಡಗ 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 ಸ್ಟಾರ್ಟ್ ಆಗುತ್ತೆ.
ನೈಂಟೀಸ್.
ಇನ್ ಇಬ್ಬಿಬ್ರು ಅದೊಂಥರ ಅಂದ್ರೆ ಭಯ ಇತ್ತು.
ಹಾ
ಅಲ್ಲಿ ಏನೇನ್ ಬಂದಿದೆ ರಿಯಾಕ್ಷನ್ಸ್ ಅದೆಲ್ಲ ಒರಿಜಿನಲ್ಲೇ.
ಈ ಒರಿಜಿನಲ್ ಅಂದ್ರೂ ಕಷ್ಟ ಆಗುತ್ತೆ, ಭಯ ಇತ್ತು ಆಕ್ಟಿಂಗ್ ಮಾಡಿದ್ರೆ ಅಂದ್ರೂ ಒಳ್ಳೆ ಪಾಯಿಂಟ್ ಆಗುತ್ತೆ ಅದು ಆಕ್ಚುಲಿ. ನೋಡಿ ಹೇಳಿ ಹೇಳ್ಬೇಕಾದ್ರೆ
ಇಲ್ಲ, ಒರಿಜಿನಲ್ ಅಂತ ನಾನೇನು ಕೇಳ್ತಾ ಏನಂದ್ರೆ, ಆ ನಾಚ್ಕೊಂಡಿದ್ದು ಅದೆಲ್ಲ ಒರಿಜಿನಲ್.
ಒರಿಜಿನಲ್ ನಿಮ್ಗೆ ಆಗ್ತಿತ್ತು.
ಅಂದ್ರೆ ನನ್ಗೆ ಒಳಗೆ ಏನ್ ಭಯ ಇತ್ತು ಆ ಭಯ ಆ ಇದ್ರಲ್ಲೇನೆ ಬಂದಿದ್ದು ಅಂತ.
ಮ್ಯಾಮ್ ನೀವ್ ಹೇಳಿ, ಆ ಸೀನ್ ಬಗ್ಗೆ ಕಷ್ಟ ಆಯ್ತಾ, ಹೆಂಗ್ ಇಷ್ಟ ಆಯ್ತಾ, ಹೆಂಗ್ ಮಾಡಿದ್ರಿ? ಅಪ್ಡೇಟೆಡ್ ಕಿಡ್ಸ್ ನೀವು ಇವಾಗ ಟ್ವೆಂಟೀಸ್ ಕಿಡ್ಸ್ ಅಂದ್ರೆ ಅಷ್ಟೊಂದು ಏನು ಭಯ ಪಡಲ್ಲ ಕಂಪೇರ್ ಟು ನೈಂಟೀಸ್ ಕಿಡ್ಸ್.
ಅಪ್ಡೇಟೆಡ್ ಏನಿಲ್ಲ ಸರ್, ನಾವೇ ಇಲ್ಲ, ನಾನ್ ಫುಲ್ ಓಲ್ಡ್ ಸ್ಕೂಲೇ,
ಹೌದು.
ಹಾ
ಬಟ್ ನನ್ನ character full forward.
ಹಾ
So first time ಕೇಳಿದಾಗ ನಂಗೂ ಸ್ವಲ್ಪ ಸಂಕೋಚ ಮುಜುಗರ ಇತ್ತು. ಬಟ್ ಆಮೇಲೆ ಗೊತ್ತಾಯ್ತು ನಮ್ ಕೈಯಲ್ಲೇ ಆ ಪವರ್ ಇದೆ ಅಂತ. ಸೊ ನಾ ಫುಲ್ ಫುಲ್ ಫನ್ ಮಾಡ್ತೀನಿ.
ಸೇಮ್ ಕ್ವಶನ್.
ಫುಲ್ ಫುಲ್.
ಅಂದ್ರೆ ಈಗ ಆ, ಈ Congratulations Brother ಆಗಲಿ, ನಿಮ್ಮ ಯೂಶುವಲ್ ಕ್ಯಾಶುಯಲ್ ಆಗಿ ಟ್ವೆಂಟೀಸ್ ಕಿಡ್ಸ್ ಅಲ್ಲಿ ಏನಂದ್ರೆ ಈ ಪ್ರೀತಿ ಪ್ರೇಮ ಇದಕ್ಕೆಲ್ಲ ಅಷ್ಟೊಂದು ಓಲ್ಡ್ ಸ್ಕೂಲ್ ಅಷ್ಟು ಇದಿಲ್ಲ. ಹಂಗ್ ನೋಡ್ಕೊಂಡ್ರೆ ಇವಾಗ ಇಬ್ರು ಫ್ರೆಂಡ್ಸ್ ಒಬ್ರನ್ನೇ ಫ್ರೆಂಡ್ಶಿಪ್ ಅಲ್ಲಿ ಒಬ್ರನ್ನೇ ಮದ್ವೆ ಆಗ್ಬೇಕಂತ ಒಂದು ಇದು ಅಲ್ವಾ ಕಾನ್ಸೆಪ್ಟ್ Congratulations Brother.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ಆ ತರ ಘಟನೆಗಳು ನೀವ್ ಯಾವ್ದಾರ ನೋಡಿದೀರಾ? ಹಿಂಗೆ ಯೂಶುವಲ್ ಆಗಿ ಮಾತಾಡ್ಬೇಕಾದ್ರೂ ಫನ್ ಆಗಿ ಮಾತಾಡ್ಬೇಕಾದ್ರೂ?
ನೋಡಿಲ್ಲ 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 ಖಂಡಿತ ನೋಡಿಲ್ಲ.
ಆಯ್ತು, ಇವಾಗ ಯಾರೋ ಹುಡುಗನ ನೀವು ಲವ್ ಮಾಡ್ತಾ ಇರ್ತೀರಾ, ಅದೇ ಹುಡುಗನ ಇನ್ನೊಬ್ರು ನಿಮ್ ಕ್ಲೋಸ್ ಫ್ರೆಂಡೇ ಪಟಾಯಿಸ್ಬಿಡ್ತಾಳೆ.
ಹೋಗ್ಲಿ, ಇಬ್ರು ಆರಾಮಾಗಿ ಖುಷಿಯಾಗಿರ್ಲಿ.
ಹಾ, ಖುಷಿ ಖುಷಿಯಾಗಿರ್ಲಿ ಅಂತ ಬಿಟ್ಬಿಡ್ತೀರಾ?
ಹಾ, ಬಟ್
ಹಂಗಾರೆ ನೀವು ಪ್ರೀತಿ ಮಾಡಿದ್ದು
ನಾವ್ ಮಾತಾಡ್ತೀವಿ ಲೈಕ್ ಫ್ರೆಂಡ್ಸ್ ಜೊತೆ, ಏನ್ ಅಂದ್ರೆ if you really want him, I am ready to leave ಅಂತ.
ಆರಾಮಾಗಿರಿ,
ತ್ಯಾಗಮಯಿ ಆಗ್ತೀರಾ?
ಹೌದು,
ಖುಷಿಯಾಗಿರಿ.
ನಿಮ್ ಸೇಮ್ ಕ್ವಶನ್ ನಿಮ್ಗೆ.
ಸೇಮ್, ನಂದು ಆನ್ಸರ್ ಸೇಮ್.
ಹಾ,
ಫಸ್ಟ್ ಅವ್ರ ಜೊತೆ ಮಾತಾಡ್ತೀನಿ ಅಂಡ್ ಅವರಿಬ್ರು ಅವ್ರ ಅವರಿಬ್ರು ಲವ್ ಮಾಡ್ತಿದ್ರೆ ನಾನು ಆರಾಮಾಗಿರಿ ಅಂತ ಹೇಳ್ತೀನಿ ಅಷ್ಟೇ.
ನೀವ್ ಯಾರನ್ನೂ ಲವ್ ಮಾಡ್ತಾ ಇರ್ತಾರೆ, ನಿಮ್ ಹುಡುಗನ್ ಫ್ರೆಂಡ್ ಸೇಮ್ ಹುಡುಗಿನ ಕಾಳಾಕ್ಬಿಟ್ಟಿರ್ತಾನೆ ಗೊತ್ತಿಲ್ಲ, ಅವಾಗ ನಿಮ್ ರಿಯಾಕ್ಷನ್ ಏನಿರುತ್ತೆ, ಏನ್ ಮಾಡ್ತೀರಾ?
ಫಸ್ಟ್ ಪಾಯಿಂಟು, ನಮ್ಮ ಹುಡುಗರು ಹಂಗ್ ಮಾಡಲ್ಲ ಮೊದಲನೇದಾಗಿ.
ಹುಡುಗರ ಸೈಡ್ ಇಂದ ಕಷ್ಟ ಇದೆ ಸ್ವಲ್ಪ, ಅದ್ರಲ್ಲೂ ನೈಂಟೀಸ್ ಅಂದ್ರು.
ಹಾ, ಸ್ಟಾರ್ಟಿಂಗ್ ಅಲ್ಲೇ ಇವಳು ನಮ್ಮ ಹುಡುಗಿ ಅಂತ ಅಂದ್ರೆ ಅವ್ರು ಫಿಕ್ಸ್ ಆಗ್ಬಿಟ್ಟಿರ್ತಾರೆ.
ಹಾ ಹಾ ಹೌದು,
ಅತ್ಗೆನೋ ಅಕ್ಕನೋ ಯಾವ್ದೋ ಒಂದು ಫಿಕ್ಸ್ ಆಗಿರ್ತಾರೆ.
ಸೇಮ್ ವಿತ್ ಗರ್ಲ್ಸ್.
ಅದನ್ನ ಹೇಳ್ಬೇಕಿತ್ತು ಅವಾಗ್ಲೇ, ನೀವು
ಹಂಗೆಲ್ಲ ಹೇಳಕ್
ನೀವ್ ಹೇಳಿ
ಬಿಟ್ಕೊಡ್ತೀನಿ ಅಂತ ಅಂದ್ರೆ ನೀವು ಫಿಕ್ಸ್ ಆಗಿದ್ರೆ ತಾನೆ.
ಅರ್ಥ ಆಗ್ಲಿಲ್ಲ ನನ್ಗೆ
ಕೇಳಿದ್ರು ಹಂಗ ಹಂಗ್ ಹಂಗ್ ಕೇಳಿದ್ರೆ
ಹೇಳಿ ಸರ್, ನೀವ್ ಹೇಳಿ
ಸೊ
ರಿಯಾಕ್ಷನ್.
ಎಲ್ಲದಕ್ಕೂ ಹಂಗ ಹಂಗಾಗಲ್ಲ ಅಂತ
ಹಾ,
ನೀವ್ ಹೇಳ್ಬೋದಿತ್ತು, ನೀವ್ ಹೇಳಿಲ್ಲ.
ಹೇಳ್ಬೋದು ಫಸ್ಟ್. ಆ ಆ
ಏನಕ್ಕೆ ಅಂದ್ರೆ ಅದಾಗಲ್ಲ.
ಸರ್. ಅವ್ರಿಗೆ ಇನ್ನೂ ಅಷ್ಟೊಂದು ಕ್ವಶನ್ ಇದ್ ಮಾಡಕ್ ಆಗ್ತಾ ಇಲ್ಲ, ಹೇಳಿ ಸರ್ ನೀವು ಆನ್ಸರ್.
ಓಕೆ, ಸೊ ಗಂಡ್ ಮಕ್ಳು ಫಸ್ಟ್ ಅದ್ ಅದನ್ನ ಮಾಡಲ್ಲ. ಇನ್ ಕೇಸ್ ಹಂಗೇನಾದ್ರು ಮಾಡಿದ್ರು ಫಸ್ಟ್ ಒಂದ್ ದೊಡ್ಡ ಸರಿಯಾದ ಸೀನ್ ಆಗತ್ತೆ, ಕಿರಿಕ್ಗಳು ವಾರ ಅದೆಲ್ಲ ನಡೆಯುತ್ತೆ.
ಹಾ,
ಒಂದ್ ವಾರ ಅದು ದೊಡ್ಡ ಎಲ್ಲ ಆದ್ಮೇಲೆ ಕದನ ವಿರಾಮದಲ್ಲಿ ಒಂದಿನ ಎಣ್ಣೆ ಹೊಡ್ಕೊಂಡ್ಮೇಲೆ ಒಂದ್ ಡಿಸಿಷನ್ ಬಂದು ಅವಾಗ ಇವ್ರು ಹೇಳಿದ ಪಾಯಿಂಟಿಗೆ ಬರ್ತೀವಿ. ಪ್ರೀತಿನ ಎಷ್ಟೇ ಆದ್ರೂ ನಾವು ಫೋರ್ಸ್ ಮಾಡಕ್ ಆಗಲ್ಲ, ಅವಳಿಗೆ ಅವನ್ ಇಷ್ಟ ಇದ್ರೆ ಹೋಯ್ತಾ ಇರ್ಲಿ ಅಂತ ಅಂದ್ಬಿಟ್ಟು ಬಿಟ್ಕೊಡ್ತೀವಿ.
ತ್ಯಾಗ ಮಾಡ್ದ
ಇವ್ರು ಫುಲ್ ಜರ್ನಿ ಮಾಡ್ತಾರೆ, ನಾವು ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ತೀವಿ ಅಷ್ಟೇ.
ನಾವ್ ನಮ್ದು ಗರ್ಲ್ಸ್ ಸ್ಟ್ರೇಟ್. ಹಾ, ಸ್ಟ್ರೇಟ್ ಹಾ,
ಸ್ಟ್ರೇಟ್ ಫಾರ್ವರ್ಡ್ ಆಗಿ ಎಕ್ಸ್ಪ್ರೆಸ್ ಮಾಡ್ತೀವಿ.
ಹೇಳ್ಬೇಕು. ಹ್ಮ್, ನೀವೇ
ಅದೇ ನಾವ್ ಹೇಳಕ್ ಬರಲ್ಲ,
ಅದೇ ಹೇಳ್ತಿದೀವಲ್ಲ.
ನೀವೇ ನ್ಯೂಸ್ ಅಲ್ಲಿ ಹೈಲೈಟ್ಸ್ ಕೊಡಕ್ ಬಂದಿದ್ದೀರಾ, ಫುಲ್ ನ್ಯೂಸ್ ನ ಹೇಳ್ಬೇಕು.
ಇಲ್ಲ, ನಾವ್ ಹೇಳ್ತಿದೀವಿ ಡಿಫ್ ಅಂದ್ರೆ ಡಿಫ್ರೆನ್ಸ್ ಹೇಳ್ತಾ ಇದೀವಿ.
ನ್ಯೂಸ್ ಅಷ್ಟೇ. ಹೈಲೈಟ್ಸ್ ಅಂದ್ರೆ ಏನು?
ನಮ್ದು ಅಂದ್ರೆ straight forward, like express ಮಾಡ್ತೀವಿ, ಒಬ್ರಿಗೊಬ್ರು ಮಾತಾಡ್ಕೋತೀವಿ ಫಸ್ಟ್.
straight forward express ಮಾಡ್ತೀವಿ. ಹಾ, ನೀವು ಫುಲ್ಲು
ಬಟ್ you go
ಮೇಡಮ್ ಬಿಡಿ ಮೇಡಮ್. ma'am ನೀವು ಹುಡುಗಿನ ಡೆವಿಲ್ಲ?
ವಾರ್ ಮಾಡ್ತೀರಾ. ಹಾ,
ಜಗಳ ಆಡ್ಕೊಂಡು
ಹುಡುಗಿನ ಡೆವಿಲ್ಲ?
ಅಂದ್ರೆ
ಹುಡುಗಿನ ಡೆವಿಲ್ಲ ನೀವು?
ಸುಮ್ಮನೆ ಟ್ರೈಲರ್ ಅಲ್ಲಿ ಇತ್ತು, ಹಂಗೆ ಕೇಳಿದೆ.
ಹುಡುಗಿನ ಮಚ್ಚ ಇವಳು ಡೆವಿಲ್ ಡೆವಿಲ್.
ಡೆವಿಲ್ ಡೆವಿಲ್ ನೀವೇ ತಾನೇ ಡೆವಿಲ್?
ಹಾ, ಫಿಲ್ಮ್ ಅಲ್ಲಿ ಡೆವಿಲ್ ಫಾರ್ ಶೋರ್.
ಹೌದಾ, ಸೂಪರ್. ಇವಾಗ ಹೇಳಿ,
ಇವ್ರ ಲೈಕ್ ಇವ್ರ ಪಾಯಿಂಟ್ ಆಫ್ ವ್ಯೂ ಇಂದ ನಾನು ಡೆವಿಲ್.
ಅದಕ್ಕೆ ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು? ಯಾರು?
ಲೈಫ್ ಅಲ್ಲ,
ಹಾ, ಒಪ್ಕೊಂಡಿದ್ರೆ ಇಲ್ವಾ ಅದನ್ನ ಹೇಳ್ಬಿಡಿ ಹೋಗ್ಲಿ.
ಲೈಫ್ ಸ್ಕೂಲಲ್ಲಿ ಯಾರು ಇಲ್ಲ, ಸ್ಕೂಲಲ್ಲಿ ಯಾರೋ ಒಂದ್ ಹುಡ್ಗ ಪ್ರಪೋಸ್ ಮಾಡಿದ್ದ, ಹ್ಮ್ ನೋ ಅಂತ ಹೇಳುತ್ತೆ.
ಅಥವಾ ನೀವ್ ಯಾರಿಗಾರ ಮಾಡಿದ್ದೀರ? ಹ್ಮ್ ಹ್ಮ್ ನೀವು ಸೊ ನಿಮ್ಮ ಲೈಫಲ್ಲಿ ನೀವ್ ಯಾರಿಗಾರ ಮಾಡಿದ್ದು ಅಥವಾ ನಿಮಗೆ ಯಾರು ಮಾಡಿದ್ದು?
ನಾ ಅಂದ್ರೆ ಹಾ ನನಗೆ ಸುಮಾರು ಜನ ಮಾಡವ್ರೆ. ನಾನ್ ಮಾಡಿದ್ದು ಟೆಂತ್ ಅಲ್ಲಿ ಒಬ್ಳಿಗೆ ಮಾಡಿದ್ದೆ ಪ್ರಪೋಸು. ಅಕ್ಕ ಟೈಮ್ ತಗೊಂಡು ರಿಜೆಕ್ಟ್ ಮಾಡ್ಬಿಟ್ರು.
ಅಕ್ಕ ಅಂದ್ಬಿಟ್ರಿ ಈಗ, ಹಳೆ ಹುಡುಗಿ ಅಕ್ಕ ಅನ್ನೋದು ಬೇಡ.
ಅಕ್ಕ ಅಂತಿದ್ದಾರೆ.
ಅಕ್ಕ
ಪಾಪ ನೋಡು.
ನೋಡಿದ್ರೆ ಅವಳಿಗೆ ಎಲ್ಲ ಗೊತ್ತಿದೆ ಇವಾಗ.
ಹೇಳಿ ಮೇಡಮ್ ನೀವು.
ಮಾಡಿದ್ರು ಸರ್, ರಿಜೆಕ್ಟ್ ಮಾಡಿದ್ರು.
ಹಾ,
ಮಾಡಿದಾರೆ, ರಿಜೆಕ್ಟ್ ಮಾಡಿ.
ಸೂಪರ್. ಮ್ಯಾಮ್, ಈ ಹಳೆ ಇದರಲ್ಲಿ ರೌಡಿ ಪುಡಾನ್ ತರ ಲೇಡಿ ಡಾನ್ ತರ ಏನಾರು ಆಗಿದ್ರ ನೀವು?
ಇಲ್ಲ,
ನೀವು ಮೇಡಮ್ ಲೇಡಿ ಡಾನ್ ತರ ಹಂಗೆ ಹಾಸ್ಟೆಲ್ ಅಲ್ಲಿ ಎಲ್ಲಾರ ಅಂದ್ರೆ ಫುಲ್ ಕ್ಲಾಸಲ್ಲಿ ಭಯಾನಕ ಏನಾರ ಇದ್ರ
ಏನು?
ಅವ್ರಾಗಿದ್ರು ಸರ್, ಅವ್ರು ಆಕ್ಚುಲಿ ಆಗಿದ್ರು.
ಇಲ್ಲ ಸರ್, ನಾನಾಗಿಲ್ಲ.
ಸರ್ ನೀವು? ನೀವು ಡಾನ್ ಡಾನ್ ತರ ಎಲ್ಲ ಲೋಕಲ್ ಫುಲ್.
ಡಾನ್ ತರ ನಾವ್ ಆಕ್ಚುಲಿ ಬೇಗೂರು ಹುಡುಗರು, ಬೆಳಿತಾನೆ ಹಂಗೆ ಬೆಳೆದಿದೀವಿ.
ಹಾ ಹ್ಮ್
ಆಕ್ಚುಲಿ ಇವ್ರುಗಳ ಜೊತೆ ಇದ್ದು ಇದ್ದು ಈಗ ಸ್ವಲ್ಪ ಹೆಣ್ಮಕ್ಳನ್ನ ಹೆಣ್ಮಕ್ಳ ಜೊತೆ ಹೆಂಗಿರ್ಬೇಕು ಅನ್ನೋದು ಕಲಿತಾ ಇದೀವಿ.
ಇರಿ ಸರ್ ಇರಿ, ಬಫರ್ ಆಗ್ತಾ ಇದೆ, ಇಂಟರ್ವ್ಯೂ ಫುಲ್ ಬಫರ್ ಆಗ್ತಾ ಇದೆ ಇವಾಗ. ಮೇಡಮ್ ಹೇಳಿ, ನಿಮ್ಮ ಲೈಫಲ್ಲಿ ಬಫರಿಂಗ್ ಪಾಯಿಂಟ್ ಯಾವ್ದಾರ ಇದೆಯಾ?
ಆಕ್ಚುಲಿ ಸರ್, ನಾನ್ ನಾವ್ ಆರ್ಟಿಸ್ಟ್ ಅಂದ್ರೆ ಒಂದ್ ಫಿಲ್ಮ್ ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ನಾವ್ ಯೋಚನೆ ಮಾಡ್ಬೇಕು.
ಅದೇ ಬಫರಿಂಗ್ ಪಾಯಿಂಟ್,
ಬಫ ಹಾ ಬಫರ್ ಆಗತ್ತೆ.
ಹುಡುಗರ್ ಹುಡುಗರ್ ಲೈಫಲ್ಲಿ ಬಫರಿಂಗ್ ಪಾಯಿಂಟ್ ಆಗ್ತಾನೆ ಇರುತ್ತೆ ಸರ್, ಅವಾಗ ಅವಾಗ ಆಗ್ತಾನೆ ಇರುತ್ತೆ.
ಬಫರಿಂಗ್ ಪಾಯಿಂಟ್ ಆಗ್ತಲೇ ಇರುತ್ತೆ. ಅದಕ್ಕೆ ಒಂದು ಸಖತ್ತಾಗಿರೋ ಬಫರಿಂಗ್ ಪಾಯಿಂಟ್ ಹೇಳಿ, ರೀಲ್ಸಿಗೆ ಕಟ್ ಮಾಡಿ ಹಾಕ್ಬಿಡ್ತೀನಿ.
ಫಸ್ಟ್ ಬಫರಿಂಗ್ ಪಾಯಿಂಟು ಆ ಹುಡುಗಿ ಟೈಮ್ ತಗೊಂಡ್ಲಲ್ಲ, ನಾನು ಹೇಳ್ತೀನಿ ಆನ್ಸರ್ ಅಂತ ಅನ್ಬಿಟ್ಟು ಆ ಸಿಕ್ಸ್ ಮಂತ್ಸ್ ಕಾಯಿಸಿದ್ಲಲ್ಲ, ಅಲ್ಲಿ ಫಸ್ಟ್ ಬಫರಿಂಗ್ ಪಾಯಿಂಟ್ ಹೋಯ್ತು.
ಹಾ ಹಾ
ಎರಡನೇ ಬಫರಿಂಗ್ ಪಾಯಿಂಟು ಹಂಸಲೇಖ ಕಾಲೇಜಲ್ಲಿ ಆಡಿಷನ್ ಕೊಟ್ಟಾಗ ಸೆಲೆಕ್ಟ್ ಆಗ್ತೀನೋ ಇಲ್ವೋ ಅನ್ನೋ ಟೂ ಮಂತ್ಸ್ ಗ್ಯಾಪಲ್ಲಿ ಹೊಟ್ಟೋಯ್ತು. ಆಮೇಲೆ ಇಲ್ಲಿ ಸೀರಿಯಲ್ ಆಡಿಷನ್ಸ್ಗಳು ಕೊಟ್ಟಾಗ ಅಲ್ಲಿ ಮಾಡ್ತಾರೋ ಇಲ್ವೋ, ಸೆಲೆಕ್ಟ್ ಮಾಡ್ತಾರೋ ಇಲ್ವೋ, ಆ ಆ ಬಫರಿಂಗ್ ಪಾಯಿಂಟ್ಸ್. ಕೆಲವು ಸಲ ಪೇಮೆಂಟ್ಗಳಿಗೆ ಆಟ ಆಡಿಸ್ತಾರೆ, ಅದು ಒಂದು ಬಫರಿಂಗ್ ಪಾಯಿಂಟ್.
ಫ್ರೆಂಡ್ಶಿಪ್ ಅಂದ್ರೆ ಏನ್ ಮೇಡಮ್ ಹೇಳಿ?
ಫ್ರೆಂಡ್ಶಿಪ್ ಅಂದ್ರೆ ಪ್ರಾಣ ಕೊಡೋದಲ್ಲ ಮಚ್ಚ, ಪ್ರಾಣ ಇರೋವರೆಗೂ ಜೊತೆಗಿರೋದು.
ಪ್ರಾಣ ಇರೋದು, ಪ್ರಾಣ ಎಣ್ಣೆ ಹೊಡೆಯೋದು ಸರ್. ಇವಾಗ ಇವರಿಬ್ಬರಲ್ಲಿ ನಿಮಗೆ ಯಾರು ಇಷ್ಟ ಆದ್ರೆ ಹೇಳಿ? ಫಿಲಮ್ ಅಲ್ಲಿ ಯಾರಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿದ್ದೀರಾ, ಯಾರು ಇಷ್ಟ ಆದ್ರು?
ರಿಯಲ್ ಲೈಫ್ ಅಲ್ಲೂ ಫಿಲ್ಮ್ ಅಲ್ಲಿ
ಆಫ್ಲೈನ್ ಆಗ್ಲಿ ಸಿನಿಮಾದಲ್ಲಾಗ್ಲಿ ಹೆಂಗಾರ ಇರ್ಲಿ.
ಆಫ್ ಸ್ಕ್ರೀನ್ ಅಲ್ಲಿ ಇಬ್ರು ಇಷ್ಟ ಸರ್.
ಇಬ್ರು ಇಷ್ಟ ಅಂತ
ಈ ಕಡೆಗೂ ಒಂದಾಕ್ ಆಗ್ತಿಲ್ಲ, ಈ ಕಡೆಗೂ ಆಗ್ತಿಲ್ಲ.
ಇಬ್ರು ಎಲ್ರಿಗೂ ಪ್ರೀತಿ ಮಾಡದಿರಿ, ಮಾಡಲು ಬಿಡದಿರಿ.
ಬೇಡ ಬಿಡಿ ಸರ್, ನೈಟು.
ಹೆಣ್ಣು ಆರೋಗ್ಯಕ್ಕೆ ಹಾನಿಕಾರಕ.
ಅವ್ರು ಬರ್ದಿಲ್ಲ ಸರ್, ಪ್ರತಾಪ್ ಸರ್ ಬರ್ದ. ನಿಮ್ಮ ಐಡಿಯಾಲಜಿನ ಅದು?
ಇಲ್ಲ,
ಐಡಿಯಾ ಅವ್ರದ್ದೇ, ಡೈಲಾಗ್ಸ್ ನಂದೇ.
ಹಿಂಗೆ ಕಿರಿಕ್ ಮಾಡ್ತಿರ್ತಾರೆ ಸರ್. ನಾನು ನೀವ್ ಹೇಳಿ ಪ್ರೀತಿ ಬಗ್ಗೆ. ಈ ಟ್ವೆಂಟೀಸ್ ಕಿಡ್ಸ್ ಅಲ್ವಾ ನೀವು? ತುಂಬಾ ಕೇಳ್ತಾ ಇದ್ದೆ ಮೇಡಮ್. ಇವಾಗ ನಮ್ಗೆ ಏನ್ ಗೊತ್ತಾ, ನಮಗೆ ವರ್ಡ್ಸ್ಗಳೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಟಿವಿ ಶೋನಲ್ಲೆಲ್ಲ ಕೂತ್ಕೊಂಡು ಒಬ್ಬೊಬ್ರು ಹೇಳ್ತಿರ್ತಾರೆ, ಈ ಬೆಂಚಿಂಗು, ಗೋಸ್ಟಿಂಗು ಅಂತೆ, ಮತ್ತೆ ಅದೇನದು ಬೆಂಚಿಂಗ್, ಗೋಸ್ಟಿಂಗು, ಸಿಚುಯೇಷನ್ಶಿಪ್, ಇದ್ರ ಬಗ್ಗೆ ಎಲ್ಲ ಏನ್ ಮೇಡಮ್ ಅವೆಲ್ಲ ಹೆಂಗೆ ಅದು?
ಅದೆಲ್ಲ ಆಟ ಸರ್, ಪ್ರೀತಿ ಅಲ್ಲ ಅದು.
ಹಾ,
ಪ್ರೀತಿ ಅಂದ್ರೆ ಫುಲ್ ಕೊಡ್ತಾನೆ ಇರ್ಬೇಕು, ಲೈಕ್ ಸೆಲ್ಫ್ಲೆಸ್ ಆಗಿರ್ಬೇಕು. ಬಟ್ ಆಟ ಗೇಮ್ಸ್ ಎಲ್ಲ ಪ್ಲೇ ಮಾಡ್ಬೇಕಂದ್ರೆ ಅದು ಬೇರೆ, ಅದು ಲವ್ ಅಲ್ಲ ಅದು.
ಅಂದ್ರೆ ಹುಡುಗರ್ನ ಹಿಡ್ಕೊಂಡು ಗೇಮ್ಸ್ ಆಡ್ತೀರಾ ಅಂತನಾ?
ನಾ
ಇನ್ ಜನರಲ್ ಆಗಿ ಟ್ವೆಂಟಿ ಕಿಡ್ಸ್ ನೀವಲ್ಲ.
ಹುಡುಗರು ಅಷ್ಟೇ ಅಲ್ಲ, ಹುಡುಗಿರ್ ಹಿಡ್ಕೊಂಡು ಹುಡುಗರ್ ಗೇಮ್ಸ್ ಆಡ್ತಾರೆ ಆತರ.
ಹಾ, ಹುಡ್ಗಿರ್ ಎಕ್ಸಾಕ್ಟ್ಲಿ, ಎರಡು ಆಗುತ್ತೆ ಅದು.
I don't know.
ಗೇಮ್ಸ್ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್, ನಾನಂತೂ ಆಡಿಲ್ಲ.
ನೀವ್ ಗೇಮ್ಸ್ ಅಂತ ಹೇಳಿದ್ರೆ ಹಂಗೆ.
ನಾನ್ ಜಸ್ಟ್ ಅಬ್ಸರ್ವ್ ಮಾಡ್ತಿರ್ತೀನಿ ಆ ಗೇಮ್ಸ್ ನ. ಬಟ್ ನಂಗೆ ಅರ್ಥ ಆಗಲ್ಲ ಯಾಕೆ ಆಡ್ತಾರೆ ಅಂತ. ಸುಮ್ನೆ ಟೈಮ್ ವೇಸ್ಟ್ ಅದು ನಿಜವಾಗ್ಲು.
ಏನ್ ಸರ್ ಏನೇನೋ ಗೇಮ್ಸ್ ಅಂತವ್ರೆ.
ನೀವ್ ಹೇಳಿದ್ದು ಗೇಮ್ಸ್ ಅಂತ.
ಗೇಮ್ಸ್ ಹೌದು, ಸಿಚುವೇಶನ್ಶಿಪ್ ಗೇಮು ಅಂದ್ರೆ ಗೋಸ್ಟಿಂಗ್, ಬ್ರೆಡ್ ಕ್ರಮಿಂಗ್ ಅದೆಲ್ಲ ಗೇಮ್ಸ್. ಸುಮ್ನೆ ವ್ಯಾಲಿಡೇಷನ್, ಈಗೋನ ಸ್ಯಾಟಿಸ್ಫೈ ಮಾಡಕ್ಕೆ ಗೇಮ್ಸ್ ಆಡ್ತಾರೆ ಅಷ್ಟೇ.
ಓಕೆ ಓಕೆ.
ಅಂದ್ರೆ ಅದನ್ನ ಹುಡುಗರ್ನ ಹಿಡ್ಕೊಂಡು ಗೇಮ್ಸ್ ಆಡೋದು.
ಇಲ್ಲ, ಎಲ್ರು ಆಡ್ತಾರೆ.
ಅದೇ ಆ ಗೇಮಿನ ಪ್ರಾಪರ್ಟಿ ಹುಡುಗರಲ್ವಾ ಅಂತ.
ಹುಡುಗರ್ ಪ್ರೀತಿ
ಇಲ್ಲ, ಎಲ್ರು ಆಡ್ತಾರೆ.
ಮತ್ತೆ ಇನ್ನೇನ್ ಹೇಳಿ, ಎಲ್ರು ಅಂದ್ರೆ ಹುಡುಗರು ಆಡ್ತಾರೆ ಅಂತ.
ಹಾ, ಅಫ್ಕೋರ್ಸ್ ಅಫ್ಕೋರ್ಸ್,
ಅಂದ್ರೆ ಹುಡುಗರು ಹುಡುಗಿಯರಿಗೆ, ಹುಡುಗಿರ್ ಹುಡುಗರಿಗೆ.
ಹಾ,
ಎಕ್ಸಾಕ್ಟ್, two way street ಅದು.
ಈ ಟೂ ಟ್ವೆಂಟಿ ಕೆ ಕಿಡ್ಸಿಗೆ ಹೇಳೋಣ, ಅವ್ರಿಗೆ ಬೇಡ.
ಹಾ,
ಮ್ಯಾಮ್ ಹೇಳಿ, ನೀವೇನೋ ಫುಲ್ ಪಳಗಿರಂಗಿದ್ದೀರಾ ಆಗ್ಲಿಂದ, ನೀವ್ ಇದ್ರ ಬಗ್ಗೆ ಎಲ್ಲ ಇನ್ನೂ ನಾಲೆಡ್ಜ್ ಇರಂಗಿದೆ, ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಮೇಡಮ್. ನಮ್ಗೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ, ಎಲ್ಲ ನೈಂಟೀಸ್ ಕಿಡ್ಸ್ ಅವ್ರೆ.
ಇಲ್ಲ ಸರ್, ನನಗೆ ಅವ್ರಿಗಿರೋ ಅವ್ರಿಗೆ ಗೊತ್ತಿರೋಷ್ಟು ಗೊತ್ತಿಲ್ಲ ನನಗೆ,
ಓಹೋ,
ಸೀರಿಯಸ್ ಆಗಿ.
ಇದು ನಂಬನ ಸರ್ ನಾನು ನೀವು
ನಿಮಗ್ ಗೊತ್ತಾ ಸರ್ ಅರ್ಥ ಏನು ಸಿಚುವೇಶನ್ಶಿಪ್?
ನೈಂಟೀಸ್ ಕಿಡ್ಸ್ ಗೊತ್ತೇ ಇಲ್ಲ, ಅದನ್ನೇ ಕೇಳ್ತಾ ಇದೀನಿ. ಹೆಸರುಗಳು ಮಾತ್ರ ನೆಟ್ಟಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ.
ಸಿಚುವೇಶನ್ಶಿಪ್ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಲಿ ಅಂದ್ರೆ ರಿಲೇಶನ್ಶಿಪ್ ಅಲ್ಲ, ಫ್ರೆಂಡ್ಶಿಪ್ ಅಲ್ಲ, ಮಧ್ಯದಲ್ಲಿ ಇರೋ ಜಾಗ.
No commitment.
No commitment
ನೀನ್ ನನ್ ಡವ್ವು but no love.
but no love.
ಸರಿ ಮೇಡಮ್, ಬೇರೆ ಇನ್ಯಾವ ಏನು ಹೇಳಿ, ಇನ್ಯಾವ್ಯಾವ ಇದಾವೆ ಆ ಥರ?
Ghosting.
ಹಂಗಂದ್ರೆ
Ghosting ಅಂದ್ರೆ ನೀವ್ ಮೆಸೇಜ್ ಹಾಕ್ತೀರಾ, ಬಟ್ ಅವ್ರು ನೋಡಿದ್ಮೇಲೆ ರಿಪ್ಲೈ ಮಾಡಲ್ಲ, ಅದು ಗೋಸ್ಟಿಂಗ್. ಅಂದ್ರೆ ಡಿ ಎಮ್ಸ್ ಅಲ್ಲಿ ಹಾ ನಾಳೆ ಪೂಫ್ ಆಗ್ಬಿಡ್ತಾರೆ, ಡಿಸಪಿಯರ್.
ಇವತ್ ಮಾತಾಡ್ತಿರ್ತೀರಾ, ನಾಳೆ ಕಳ್ದೋಗಿರ್ತಾರೆ, ಸಿಗೋದಿಲ್ಲ.
ಗೊತ್ತಿದೆ ಗೊತ್ತಿದೆ, ಎಲ್ಲ ಗೊತ್ತಿದೆ, ಈಗ ಬರ್ತಾ ಇದೆ.
ಬರ್ತಾವೆ. ನೆಕ್ಸ್ಟ್ ಬೇರೆ ಏನಾರ ಯಾವ್ದಾರು ಇದೆ
ನೆಕ್ಸ್ಟ್ ನೀವೇ ಹೇಳಿ. ಬೆಂಚಿಂಗ್ ಅಂದ್ರೆ ನಂಗೂ ಗೊತ್ತಿಲ್ಲ ಆಕ್ಚುಲಿ. ಹಾ, ಇನ್ನೊಂದು ಲೈನ್ ಅಲ್ಲಿ ಇದ್ದಾರೆ, ಕೂತಿದ್ದಾರೆ ಬೆಂಚಿಂಗ್. ಅವ್ರು ಬೆಂಚ್ ಮೇಲೆ ಕೂತಿದ್ದಾರೆ. ಸೊ ಹಾ, ಎಕ್ಸಾಕ್ಟ್ಲಿ.
ಲೈನಲ್ಲಿ? ಅಂದ್ರೆ ಆ ಪ್ರಿಯಾರಿಟಿಲಿ ಇಟ್ಟಿರೋದು ಹುಡುಗರ್ನ, ಯಾರನ್ನ ಲವ್ ಮಾಡೋಣ ಯಾರು ಲವ್ ಮಾಡೋಣ ಅಂತ ಬೆಂಚಿಂಗ್ ಅಲ್ಲಿ ಮಾಡ್ದಂಗೆ ಇವನ್ ಜೊತೆ ಇವಾಗ ಮದ್ವೆ ಆಗಲ್ಲ ಅಂತ ರೆಡಿ ಆಗೋದು, ಇವ್ನ್ ಬೇಡ ಅಂದ್ರೆ ನೆಕ್ಸ್ಟ್ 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 ಅಂತ ಇಟ್ಟು.
ಕ್ರಿಕೆಟ್ ಮ್ಯಾಚಸ್ ಅಲ್ಲಿ ಕ್ರಿಕೆಟ್ ಮ್ಯಾಚಸ್ ಅಲ್ಲಿ ಹಾ ಬೆಂಚ್, ಹಾ ಎಕ್ಸಾಕ್ಟ್. ಈ ಬ್ಯಾಟಿಂಗ್ ಆದ್ಮೇಲೆ
ಏನ್ ಸರ್ ಇದು? ಏನಪ್ಪ ಇದು? ಥೋ, ಬೇಡ ಬಿಡಿ.
ನಾನು
ಇವ್ರು ಬಾಲ್ ಹಾಕ್ತಾ ಇರ್ತಾರೆ, ಇವ್ರು ಬಾಲ್ ಹಾಕ್ತಾ ಇರ್ತಾರೆ, ಅವ್ನ್ ಚೆನ್ನಾಗ್ ಆಡೋವರೆಗೂ ಅವ್ನ್ ಬ್ಯಾಟಿಂಗು, ಔಟ್ ಆದ್ರೆ ಸೈಡಿಗೆ ನಡಿ, ಇನ್ನೊಬ್ಬ ಬರ್ತಾನೆ. ಒಟ್ನಲ್ಲಿ ಹನ್ನೊಂದ್ ಜನನಾ?
Stop it.
ಅಲ್ಲ, ಬೆಂಚಿಂಗ್.
ಅದು ಎಕ್ಸ್ಪ್ಲೇನ್
ಹಾ ಮೇಡಮ್, ನೆಕ್ಸ್ಟ್ ಹೇಳಿ ಮೇಡಮ್, ನೆಕ್ಸ್ಟ್ ಹೇಳಿ ಹೋಗ್ಲಿ. ಅಷ್ಟೇನಾ?
ನಂಗೆ
ಇನ್ನು ಯಾವ ಬ್ರೆಡ್ ಕ್ರಾಮು ಗಿಡ್ ಕ್ರಾಮು?
ನಿಂಗು ಜಸ್ಟ್ ಲೈಕ್ ಒಂದು short term short term physical relationship
ಅದೇ ಬ್ರೆಡ್ ಕ್ರಾಮು ಅಂತ ಏನು ಅಂದ್ರಿ?
ಬ್ರೆಡ್ ಕ್ರಮಿಂಗ್ ಅಂದ್ರೆ ಇಲ್ಲ,
ಬ್ರೆಡ್ ಕತ್ತರಿಸದ? ಹಾ,
ಬ್ರೆಡ್ ಕ್ರಮಿಂಗ್ ಅಂದ್ರೆ ಸ್ವಲ್ಪ
ಏನು
ಇನ್ವೈಟ್ ಅಂದ್ರೆ ಸ್ವಲ್ಪ ಅವ್ರಿಗೆ ಕಾಂಪ್ಲಿಮೆಂಟ್ ಕೊಡೋದು, ಅದಾದ್ಮೇಲೆ ವ್ಯಾನಿಶ್ ಆಗ್ತೀರಾ. ಸೊ ಅವ್ರು ಅಡಿಕ್ಟ್ ಆಗ್ತಾರೆ.
ಅದೇ ನಮ್ ಕಾಲದಲ್ಲಿ ಬಿಸ್ಕೆಟ್ ಹಾಕೋದು ಅನ್ನೋದು.
ಹಾ, ಓ ಓಕೆ, ಸಾರಿ, ನಂಗೆ ಗೊತ್ತಿರಲಿಲ್ಲ. ಬಿಸ್ಕೆಟ್ ಹಾಕೋದು, ಹೌದು.
ಇನ್ನು ಯಾವ ಇಲ್ವಾ ಮೇಡಮ್? ಸರ್, ನಿಮ್ಗೆ ಇವ್ರ ಬಗ್ಗೆ ಏನಾರ ಒಂದ್ ಇಷ್ಟ ಏನಾರ ಗೊತ್ತಾ?
ಯಾವ್ದು ಸರ್?
ಇಷ್ಟೆಲ್ಲ ಹೇಳ್ತಾವ್ರಲ್ಲ,
ಇದೆಲ್ಲ ಯಾವ್ದು ಗೊತ್ತಿರ್ಲಿಲ್ಲ ಸರ್.
ನಮ್ದೆಲ್ಲ ಉಪೇಂದ್ರ ಸ್ಟೈಲ್ ಅಂತೀರಾ?
ಸ್ಟ್ರೈಟ್ ನೇರ
ಪ್ರೀತಿ ಮಾಡ್ಬೇಕು, ಮಾಡಿಲ್ವಾ ತಿಳಿಬಿಡೋದು, ಹೋಗು ಬೇಡ ಅಂತ. ಮ್ಯಾಮ್ ಅಷ್ಟೇ ಮುಗಿದ್ವಾ?
ಅಷ್ಟೇ ಮುಗಿ. ನಂಗೂ ಗೊತ್ತಿಲ್ಲ, ನಾನ್ ಜಸ್ಟ್ ಅಬ್ಸರ್ವ್ ಮಾಡಿ
ಇಲ್ಲ, ನಾನೇನ್ ನೀವು ಮಾಡಿದೀರಾ ಅಂತ ಹೇಳ್ತಿಲ್ಲ, ನಾನು ಟ್ವೆಂಟಿ ಸಿಕ್ಸ್ ಅಲ್ಲಿ ಏನೇನಾಗುತ್ತೆ ಅಂತ ಕೇಳ್ತಾ ಇದ್ದೀನಿ ನಿಮ್ಗೆ.
ಅದೇ.
ಇಪ್ಪತ್ತೊಂದನೇ ತಾರೀಕು ಸಿನಿಮಾ, ತುಂಬಾ ಸಿನಿಮಾ ರಿಲೀಸ್. ಈ ಸಿನಿಮಾದಲ್ಲಿ ಯೂತ್ಸಿಗೆ ಏನೇನೆಲ್ಲ ಇಷ್ಟ ಆಗುತ್ತೆ, ಏನೇನೆಲ್ಲ ಮೇಜರ್ ಪಾಯಿಂಟ್ ಟಚ್ ಮಾಡಿದೀರಾ ಅಂತ ಹೇಳಿ.
ಸರ್. ಅಂದ್ರೆ ಈಗ ರೀಸೆಂಟ್ ಟೈಮ್ಸ್ ಅಲ್ಲಿ ನೀವೇ ನೋಡಿರ್ತೀರಾ, ಎಲ್ಲಾ ತರ
ಹ್ಮ್ ಇಬ್ರು ಹುಡುಗಿನ ಹಿಡ್ಕೊಂಡು ಯಾರು ನಿನ್ನ ಅದಂತೂ ಬಂದಿಲ್ಲ, ಅದೊಂದು.
ಎಲ್ಲಾ ತರ ಜಾನರ್ಸು ಟಚ್ ಮಾಡಿದ್ದಾರೆ. ಬಟ್ ಇವಾಗ ನೋಡಿ, ಇವಾಗ ನಾವ್ ಇಲ್ಲೇ ಇದೀವಿ, ಸೋಡಾ ಫ್ಯಾಕ್ಟ್ರಿಲಿ ಇದೀವಿ. ಇಲ್ಲಿ ಸುಮಾರು ಜನ ಯೂತ್ಸ್ಗಳು ಬಂದಿದ್ದಾರೆ. ಇವ್ರ ಲೈಫಲ್ಲಿ ಏನ್ ನಡೀತಿದೆ ಅನ್ನೋದು ಯಾರು ತೋರಿಸ್ತಿಲ್ಲ. ಕೋರ್ಮಂಗ್ಲದಲ್ಲೇ ಇರ್ತಾರೆ ಎಲ್ಲ. ಅದು ಆ ಕೋರಮಂಗಲ ಇವಾಗ ಕೋರ ಆಗಿದೆ ಗೊತ್ತಾ ನಿಮ್ಗೆ?
ಹಾ
ಅಲ್ಲೆಲ್ಲ ಯಾರು ಕೋರಮಂಗಲ ಅನ್ನಲ್ಲ, let's go to Kora ಅಂತಾರೆ, ಕೋರ ಅಂತಾರೆ.
ಖೋರಾ ಖೋರಾ
ಆ ಕೋರಾದಲ್ಲಿ ಏನ್ ನಡೀತಿದೆ ಯಾರಿಗೂ ಗೊತ್ತಿಲ್ಲ. ಸೊ ಇವತ್ತು ಹ್ಯಾಪನಿಂಗ್ ಯೂತ್ಸ್ ಅಲ್ಲಿ, ಯೂತ್ಸ್ ಲೈಫಲ್ಲಿ ಏನ್ ನಡೀತಿದೆ, ಅವ್ರ ಮೈಂಡ್ ಸೆಟ್ ಹೇಗಿದೆ, ಆ ಅವ್ರ ಸುತ್ತಮುತ್ತ ಫ್ರೆಂಡ್ಸ್ ಹೇಗಿದ್ದಾರೆ, ಅವ್ರು ಏನ್ ಮಾಡ್ತಿರ್ತಾರೆ, ಇವ್ರು ತಗೊಳ್ಳೋ ನಿರ್ಧಾರಗಳಿಂದ ಏನೇನ್ ಆಗುತ್ತೆ, ಇದನ್ನೆಲ್ಲ ಯಾರು ತೋರಿಸಿಲ್ಲ. ಸೊ ಅದನ್ನ ಇವತ್ತಿನ ಜೆನ್ಜಿ ಕಿಡ್ಸ್ ನ ಅವ್ರ ಮೈಂಡ್ ಸೆಟ್ ನ ಅಟೆಂಡ್ ಮಾಡಕ್ಕೆ ಮಾಡಿರುವಂತ ಸಿನಿಮಾ.
ಅಂತ ಇವ್ರು ಹೇಳ್ತಾರೆ, ಬಟ್ ನನ್ ಫ್ರೆಂಡ್ ಗ್ರೂಪ್ ಅಲ್ಲಿ ಆತರ ಆಗಿಲ್ಲ, ಸೊ ಗೊತ್ತಿಲ್ಲ.
ನಿಮ್ ಫ್ರೆಂಡ್ ಗ್ರೂಪ್ ಎಲ್ಲಿ ಹೋಗ್ತಾರೆ? ದೇವಸ್ಥಾನಕ್ಕ?
ಹೌದು ಹೌದು.
ಯಾವ್ಯಾವ ದೇವಸ್ಥಾನ ಹೋಗ್ತೀರಾ?
ಬಂಡಿ ಕಾಳಿಯಮ್ಮ,
ಹಾ
ಒಂದ್ ವಾರಾಹಿ ಟೆಂಪಲ್
ಸರ್, ಬಂಡಿ ಮಾಡ್ಕೊಳ್ಳ ಮಾಡೆ ಇದಕ್ಕೆ ಹೋದಾಗ ನಿಜ ಹೇಳಿ ಸರ್, ಅಲ್ಲಿ ಪ್ರತಿ ಸತಿ ಹೋದಾಗ್ಲೂ ಬರೀ ಕಪಲ್ಸೇ ಜಾಸ್ತಿ ತಾನೆ?
ನಂದಿ ಹಿಲ್ಸ್.
ದೇವಸ್ಥಾನಕ್ಕೆ ಹುಡುಗಿ ನೋಡಕ್ ಹೋಗೋರೆ ಜಾಸ್ತಿ ಜನ ಇದ್ದಾರೆ ಅಲ್ಲಿ. ನೆಕ್ಸ್ಟ್
ನಿಜವಾಗ್ಲೂ ಇಲ್ಲ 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 ಇಲ್ಲ.
ಇದು ಕಟ್ ಮಾಡ್ತೀನಿ, ಇಲ್ಲ ನನಗೆ ಡ್ಯಾಮೇಜ್ ಹೇಳಿ. ಆಯ್ತು, ಪಂಚ್ ಆಗಿಲ್ಲ, ಇದು ಕಟ್ ಮಾಡ್ಕೊತೀನಿ ಹೇಳಿ.
ಓಕೆ, ಹಾ,
ನೆಕ್ಸ್ಟ್ ಹೇಳಿ
ನೆಕ್ಸ್ಟ್ ಹೇಳಿ ಅಂದ್ರೆ ಅಷ್ಟೇ.
ನೀವು ಹೇಳಿ ಮೇಡಮ್. ಈ ಸಿನಿಮಾದಲ್ಲಿ ನಿಮಗೆ ಈ ಸಿನಿಮಾದಲ್ಲಿ ಫಸ್ಟ್ ಫಿಲಮ್ ಅಲ್ವಾ ಮೇಡಮ್?
ಇಲ್ಲ, ಕೆ ಟಿ ಎಂ ಅಂತ ಒಂದ್ ಮಾಡಿದ್ದೆ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್, ಎಲ್ಲ ನೋಡಿದ್ದೀನಿ ಅನ್ನಿಸ್ತು ಇವಾಗ.
ಹ್ಮ್
ನಾವು ಈ ಸಿನಿಮಾ ನಿಮ್ಮ ಕ್ಯಾರೆಕ್ಟರ್ ಏನು ಯೂನಿಕ್ ಆಗಿದೆ, ಏನು ಜನ ಎಕ್ಸ್ಪೆಕ್ಟ್ ಮಾಡ್ಬೋದು ಸಿನಿಮಾಯಿಂದ?
ಕ್ಯಾರೆಕ್ಟರೇ ಫುಲ್ ಯುನೀಕ್ ಆಗಿದೆ ಸರ್. ತನು ಅಂತ ಕ್ಯಾರೆಕ್ಟರ್ ಹೆಸರು, ಫುಲ್ ಡಾಮಿನೇಟಿಂಗ್ ಖಡಕ್ ಆಗಿರೋ ಕ್ಯಾರೆಕ್ಟರ್ ಇದು. ಯಾ, ಅಷ್ಟೇ.
ರೌಡಿ ಥರ.
Rowdy, proper rowdy character.
ನೀವು
ಅವ್ರ ಕ್ಯಾರೆಕ್ಟರ್ ಅಪೋಸಿಟ್ ಕ್ಯಾರೆಕ್ಟರ್ ನಂದು ಸರ್.
ಹಾಂ ದೇವಸ್ಥಾನಕ್ಕೆ ಹೋಗೋ ಕ್ಯಾರೆಕ್ಟರ್.
ಸಾಫ್ಟ್ ಇನ್ನೋಸೆಂಟ್. ಹಾ, ದೇವಸ್ಥಾನಕ್ಕೆ ಹೋಗೋ ಕ್ಯಾರೆಕ್ಟರ್.
ಹಾಂ
ಸಾಫ್ಟ್ ಇನ್ನೋಸೆಂಟ್ ಸೇಮ್ ನನ್ ನನ್ ಕ್ಯಾರೆಕ್ಟರ್ ಹೇಗಿದೆ ರಿಯಲ್ ಲೈಫ್ ಅಲ್ಲಿ ಆ ತರಾನೇ ಇದೆ.
ಇಲ್ಲ ಸರ್, ಅದಂತೂ ಇಲ್ಲ.
ಹಾಂ ಅಂದ್ರೆ ಅವ್ರು ಹೇಳ್ತಾರೆ ರಿಯಲ್ ಲೈಫಲ್ಲಿ ನಿಮ್ದು ಹಂಗಿಲ್ಲ, ಫಿಲಮಲ್ಲಿ ಮಾತ್ರ ಹಂಗಿದೆ ಅಂತ ಹೇಳ್ತಾರೆ.
ಹೌದು.
ನೋಡ್ತಿದ್ದೀರಲ್ಲ ಸರ್.
ಏನೋ ನೋಡ, ನನ್ಗೆ ಗೊತ್ತಿಲ್ಲ ಸರ್, ಈಗ ಚೆನ್ನಾಗಿ ಗೊತ್ತಿರ್ತದೆ ಸರ್. ಇವಾಗ ಹೇಳಿ, ಇವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟು ಅದೇ ದೇವಸ್ಥಾನಕ್ಕೆ ಹೋಗೋ ಕ್ಯಾರೆಕ್ಟರ್ ಗೊತ್ತಿಲ್ಲ, ರಿಯಲ್ ಲೈಫಲ್ಲಿ ಬೇಡ ಬಿಡಿ, ಅದು ಪರ್ಸನಲ್ ಹೋಗೋದು ಬೇಡ. ಇವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟು ರೌಡಿ ತರ ಕ್ಯಾರೆಕ್ಟರ್.
ಹ್ಮ್
ನಿಮಗೆ ಪಾಪ ಬ್ಯಾಚುಲರ್ ಆಗಿರೋದ್ರಿಂದ ಹೇಳಿ, ನಿಮಗೆ ಇಬ್ಬರಲ್ಲಿ ಈ ಇಬ್ರು ಕ್ಯಾರೆಕ್ಟರ್ ಅಲ್ಲಿ ಯಾವ ಕ್ಯಾರೆಕ್ಟರ್ ಇಷ್ಟ ಅಂತ ಹೇಳ್ಬಿಡಿ ಹೋಗಿ.
ಕ್ಯಾರೆಕ್ಟರ್ ತರನಾ?
ಹಾ,
ನನಗ್ ದೇವಸ್ಥಾನಕ್ಕೆ ಹೋಗೋ ಕ್ಯಾರೆಕ್ಟರ್ ಇಷ್ಟ ಆಗೋದು.
ಅದಕ್ಕೆ ನಾನು ನೈಂಟೀಸ್ ಕಿಡ್ಸ್. ನಾನು ಇವಾಗ ನಿಮಗೆ ಹೇಳಿ ಲಾಸ್ಟ್ ಪ್ರಶ್ನೆ ಇದು, ಸಖತ್ತಾಗಿ ಹೇಳ್ಬೇಕು. ಪಬ್ಲಿಕ್ ರಿವ್ಯೂ ಕೇಳ್ತಿರ್ತಾರೆ ಯೂಶುವಲ್ ಆಗಿ, ನೋಡಿರ್ತೀರ ನೀವು ಪಬ್ಲಿಕ್ ರಿವ್ಯೂ ನೋಡ್ತಿರಲ್ಲ? ಪಬ್ಲಿಕ್ ರಿವ್ಯೂ ವಾಟ್ಸಪ್ ಒಂದು ಫೇಮಸ್ ಕ್ವಶನ್ ಇದೆ ಟ್ವೆಂಟೀಸ್ ಕಿಡ್ಸ್ಗೆಲ್ಲ.
ಹ್ಮ್
ಯಾರು ಕೇಳಿ, ನಿಮ್ ನೆಕ್ಸ್ಟ್ ಮದ್ವೆ ಆಗೋ ಹುಡುಗ ಎಷ್ಟು ಸ್ಯಾಲ್ರಿ ಬರ್ಬೇಕಂತ. ಎಲ್ಲಾರು ಮಿನಿಮಮ್ ಒಂದ್ ಲಕ್ಷದಿಂದ ಶುರು ಮಿನಿಮಮ್ ತಿಂಗ್ಳಿಗೆ.
ಹ್ಮ್
ನೀವ್ ಹೇಳಿ ಎಷ್ಟು ಬರ್ಬೇಕು ನಿಮ್ ನೆಕ್ಸ್ಟ್ ಮದ್ವೆ ಆಗೋ ಹುಡುಗಂಗೆ, ನೀವ್ ಎಷ್ಟು ಸ್ಯಾಲ್ರಿ ಬರ್ಬೇಕಂತ ಅನ್ಕೊಂತೀರಿ?
ಫಸ್ಟ್ ಆ ಸ್ಯಾಲ್ರಿ ಸ್ಯಾಲ್ರಿ ನಂಗ್ ಬರ್ಲಿ ಸರ್, ಅದಾದ್ಮೇಲೆ ಹುಡುಗನ ಬಗ್ಗೆ ಮಾತಾಡೋಣ.
ಕ್ವಶನ್ ಕರೆಕ್ಟಾಗಿ ಸ್ಟ್ರೈಟ್ ಆಗಿ ಕೇಳಿದೆ. ಎಷ್ಟು ಬರ್ಬೇಕಂತ ನೀವ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಹುಡುಗನಿಂದ?
ನಾನ್ ಏನು ಎಕ್ಸ್ಪೆಕ್ಟ್ ಮಾಡಲ್ಲ,
ಪ್ರೀತಿ ಎಕ್ಸ್ಪೆಕ್ಟ್ ನೀವೇ ಹೇಳ್ಬೇಕು, ನಾನು ಕಟ್ಟಾಗಲ್ಲ ಬೈ.
ಪ್ರೀತಿ ಅಷ್ಟೇ, ಪ್ರೀತಿ ಅಷ್ಟೇ.
ಹೇಳಿ ಮೇಡಮ್ ನೀವು.
Same sir. ಪ್ರೀತಿ, ಅಂಡರ್ಸ್ಟ್ಯಾಂಡಿಂಗ್ ಅದೆಲ್ಲ ಇರ್ಲಿ. And salary
Maybe one point five, one at least
ಒಂದ್ ಅಲ್ಲ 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 ಒಂದ್ ನಿಮಿಷ ತಡೀರಿ.
two two
ಹಂಗ ತ್ರೀ ತ್ರೀನಾ ತ್ರೀ
ಏ ಹಂಗಲ್ಲ, ಒಂದ್ ನಿಮಿಷ ತಡೀರಿ. ಆಯ್ತು ಆಯ್ತು, ಒಂದ್ ನಿಮಿಷ. ಈಗ
ಇಲ್ಲ,
like four five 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 lakh.
five lac ಬೇಕಾ ಪರ್ month?
ನಾನು ಹೇಳ್ತಿಲ್ಲ, ಅವ್ರು ಹೇಳ್ತಿದ್ರು.
ಏ
ಅಲ್ಲ ಕೇಳಿ ಮೇಡಮ್, ಇವಾಗ ಅವ್ನು ನಿಮ್ಮನ್ನ ಜೆನ್ಯೂನ್ ಆಗಿ ನೋಡ್ಕೊಳ್ಳೋನ್ ಸಿಕ್ತಾ, ಪ್ರೀತಿ ಕೊಡೋನ್ ಸಿಕ್ತಾ, ನಿ- ನಿಮ್ಮನ್ನ ರಾಣಿ ತರ ನೋಡ್ಕೊಂತ ಇದ್ದಾನೆ. ಬಟ್ ಈಗ ಅವನ ಹತ್ರ ಅಮೌಂಟ್ ಇಲ್ಲ,
ದುಡ್ಡಿಲ್ಲ,
ದುಡ್ಡಿಲ್ಲ, ಕೆಲ್ಸ ಇಲ್ಲ, ಒಪ್ಕೊಂತೀರಾ?
ಒಪ್ಕೊಂತೀರಾ?
ನನ್ನ ಹತ್ರ ಇದೆ. ಓಕೆ, ನನ್ನ ಹತ್ರ ಇದೆ ಅಲ್ವಾ?
ಹಾ ಹ್ಞೂ ಒಪ್ಕೊಂತೀರಾ?
ಹಾ ಶೂರ್, ಹಾ ಶೂರ್, ಎಸ್ ಒಪ್ಕೋತೀನಿ.
ಕಾನ್ಫಿಡೆಂಟ್ ಆಗಿ ಹೇಳಿ. ನೀವು ಮೇಡಮ್?
ನಾನ್ ಅಷ್ಟು ದುಡಿತಿದ್ರೆ ಮೇ ಬಿ ಡಿಪೆಂಡ್ಸ್.
ಆಕ್ಚುಲಿ ಇಲ್ಲ.
ಅಲ್ಲ, ಈಗ ನೀವು ದುಡಿತಿಲ್ಲ ಅಂತಾನೆ ಅನ್ಕೊಳ್ಳಿ.
ನಾನು ದುಡಿತಿಲ್ಲ, ಅವನು ದುಡಿತಿಲ್ಲ, ಏನ್ ಮನೆ ಮನೆ ಬಿಟ್ಟು ರೋಡಲ್ಲಿ ಕುತ್ಕೋಬೇಕಾ?
ಬಟ್ ಅವ್ನ್ ಹೇಳ್ತಿ ಅವ್ನ್ ಹೇಳ್ತಿ ಕೇಳಿ, ಅವ್ನ್ ಹೇಳ್ತಿದ್ದಾನೆ ಇನ್ನೊಂದ್ ಸಿಕ್ಸ್ ಮಂತ್ಸ್ ಅಲ್ಲಿ ನಾನೊಂದ್ ಲೆವೆಲ್ಗೆ ಬರ್ತೀನಿ, ನನ್ನ ನಂಬಿ ಅಂತ ಹೇಳ್ತಿದ್ದಾನೆ.
ಅಲ್ಲಿವರೆಗೂ ವೇಟ್ ಮಾಡ್ತೀವಿ.
ಹ್ಮ್
ವೆಯ್ಟ್ ಮಾಡಿ ಆಮೇಲೆ ಅವನ್ಗೆ
ನಾನು ನಾನು ಸೆಟಲ್ ಆಗ್ಬೇಕು, ಇಲ್ಲ ಅವ್ರು ಸೆಟಲ್ ಆಗ್ಬೇಕು. ಈ ಇಬ್ರಲ್ಲಿ ಒಬ್ರ ಹತ್ರ ದುಡ್ಡಿರ್ಬೇಕು.
ಹೌದು.
ದುಡ್ಡಿಲ್ದೆ ಹೆಂಗೆ ಸಂಸಾರ ಮಾಡೋದು?
ಹಾ ಇದನ್ನೇ ಹೇಳ್ತಾ ಇದೇನ್ ಗೊತ್ತಾ ಈ ಡಿಫ್ರೆನ್ಸು, ಇದು ಆಕ್ಚುಲಿ ಕರೆಕ್ಟ್, ನಿಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕರೆಕ್ಟ್ ಇದೆ.
ಹ್ಮ್
ಬಟ್ ಅವಾಗಿನ ಹೆಣ್ಮಕ್ಳು ಹೆಂಗೆ ಅಂತ ಅಂದ್ರೆ, ನಾಳೆದು ಫ್ಯೂ ಅಂದ್ರೆ ಫ್ಯೂಚರ್ ಏನಾಗುತ್ತೋ ಅನ್ನೋ ಭಯದಕ್ಕಿಂತ ಇವತ್ತು ಅವ್ನು ನನ್ನ ಚೆನ್ನಾಗಿ ನೋಡ್ಕೊಂತಾನೆ ಅನ್ನೋ ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಮೇಲೆ ಬರೋರು.
Because ಅವಾಗ ಆಪರ್ಚುನಿಟೀಸ್ ಜಾಸ್ತಿ ಇರ್ಲಿಲ್ಲ
ಅದಾದ್ಮೇಲೆ ಇಬ್ರು ಒಟ್ಟಿಗೆ ಸೇರ್ಕೊಂಡು ಜೀವನ ಕಟ್ಕೊಳ್ಳೋರು.
ಹ್ಮ್ ಓಕೆ,
ಹುಡುಗಿರಿಗೆ.
ಇವತ್ತು ಅದಿಲ್ಲ ಅಂತ ಹೇಳ್ತಾ ಇದೀನಿ.
ಇದೆ ಸರ್,
ಹಾ ಹೌದು, ಇವತ್ ಈಕ್ವಲ್ ಇದೆ, ಸ್ವಲ್ಪ
ಇವತ್ತು ತುಂಬಾ ಪ್ರಾಕ್ಟಿಕಲ್ ಆಗ್ಬಿಟ್ಟಿದೆ ಅಲ್ಲ ಸರ್?
ಈಕ್ವಲ್ ಇದೆ.
ಪ್ರಾಕ್ಟಿಕಲ್ ಆಗಿ.
ಸರ್ ಪಬ್ಲಿಕ್ ರಿವ್ಯೂ ನೋಡಿದಿರಲ್ಲ ನೀವು
ಎಕ್ಸಾಕ್ಟ್ಲಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬೇಕು ಫಾರ್ ಶೋರ್.
ಹೌದು, ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಹೇಳ್ತಾ ಇರೋ ಜಸ್ಟ್ ಪಾಯಿಂಟ್ ಆಫ್ ವ್ಯೂ.
ಹಾ,
ಇವತ್ತು ತುಂಬಾ ಪ್ರಾಕ್ಟಿಕಲ್ ಆಗ್ಬಿಟ್ಟಿದೆ.
true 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 true.
Ma'am? ನೀವು ನೋಡಿಲ್ವಾ ಪಬ್ಲಿಕ್ ರಿವ್ಯೂಸ್ ನೋಡಿಲ್ವಾ?
Actually ಹಾ, ನಾವ್ ತುಂಬಾ ಓವರ್ ಥಿಂಕ್ ಮಾಡ್ತೀವಿ ಈಗಿನ ಕಾಲದಲ್ಲಿ.
ಅದೊಂದು ಹೋಪ್ ಅನ್ನೋದಿತ್ತಲ್ಲ, ಅದಿಲ್ಲ.
ಪಬ್ಲಿಕ್ ರಿವ್ಯೂಸ್ ನೋಡಿಲ್ವಾ ಮೇಡಮ್ ನೀವು?
ಹ್ಮ್ ನೋಡಿದೀನಿ ನೋಡಿದೀನಿ ಬಟ್ ಲೈಕ್ ನನ್ನ ಹತ್ರ ಆನ್ಸರ್ ಇಲ್ಲ, ನಂಬರ್ ಇಲ್ಲ ಫಾರ್ ಶೋರ್.
ಪಬ್ಲಿಕ್ ರಿವ್ಯೂ ನೋಡಿಲ್ವಾ ನೀವು? ನಂಬರ್ ಬೇಡ
ಎಲ್ಲ ಒಂದೊಂದು ಲಕ್ಷ ಕೇಳಿದ್ರೆ.
ಬಟ್ ಸೆಟ್ಲ್ ಆಗಿರ್ಬೇಕು, ಚೆನ್ನಾಗಿ ಸೆಟ್ಲ್ ಆಗಿರ್ಬೇಕು, ಡೀಸೆಂಟ್ ಆಗಿ
ನೀವು ಡೀಸೆಂಟ್ ಸೆಕೆಂಡ್
ಡೀಸೆಂಟ್ ಆಗಿ ಸೆಟ್ಲ್ ಆಗಿರ್ಬೇಕು.
Same
Same same.
Same.
ನಾನೇ ಹೇಳಿದ್ನಲ್ಲ. ಸರಿ ಸರ್, ಒಳ್ಳೇದಾಗ್ಲಿ. ಇಪ್ಪತ್ತೊಂದನೇ ತಾರೀಕು ಗಾಂಧಿನಗರದಲ್ಲಿ ಒಳ್ಳೆ ಕಟೌಟ್ ಹಾಕಿಸ್ತಾ ಇದ್ದೀರಾ. ಇನ್ನು ಆ ಕಟೌಟ್ ಹಂಗೆ ತುಂಬಾ ವರ್ಷ ಇರ್ಲಿ ಅಂತ ಹೇಳ್ತಾ, ಆ, ಅಂದ್ರೆ ಫಸ್ಟ್ನೇ ಫಿಲಮ್ಗೆ ಎರಡೆರಡು ಫಸ್ಟ್ನೇ ವರ್ಷ ಹೀರೋ ಆಗಿ ಹೀರೋ ಆಗಿ ಫಸ್ಟ್ನೇ ಫಿಲಮ್ಗೆ ಇಬ್ಬಿಬ್ರು ಹುಡುಗಿರ್ನ ಹಾಕೊಂಡು, ಅಂದ್ರೆ ಸಿನಿಮಾದಲ್ಲಿ ಹಾಕೊಂಡು ಚೆನ್ನಾಗಿ ಮಾಡಿದೀರಾ.
ಹಾ,
ಸಿನಿಮಾ ಚೆನ್ನಾಗಿದೆ, ಟ್ರೈಲರ್ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಸರ್. ಇಪ್ಪತ್ತೊಂದನೇ ತಾರೀಕು ನಿಮ್ಗೆ ಧಮಾಕ ಎದುರಿಸ್ತೀವಿ theatre.
thank you, thank you so much.
Thank you.